ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಕನ್ನಡ ಚಿತ್ರರಂಗದಲ್ಲಿ ನಟಿಯರ ಮೇಲೆ ಆಗುತ್ತಿರುವ ದೌರ್ಜನ್ಯ ಆರೋಪದ ಹಿನ್ನೆಲೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಸಭೆಯನ್ನ ನಡೆಸಿದರು. ಕನ್ನಡ ಚಿತ್ರರಂಗದಲ್ಲಿ ನಟಿಯರ ಮೇಲೆ ದೌರ್ಜನ್ಯ ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಸಭೆಯನ್ನ ನಡೆಸಿದರು. ಚಿತ್ರರಂಗದಲ್ಲಿ ನಟಿಯರು ಎದುರಿಸುತ್ತಿರುವ ಸಮಸ್ಯೆಗಳು, ಕಲಾವಿದರಿಗೆ ನೀಡಬೇಕಾದ ಸೌಲಭ್ಯ ಹಾಗೂ ಭದ್ರತೆ ಕುರಿತು ಸಭೆಯಲ್ಲಿ ಚರ್ಚಿಸಲಾಯಿತು. ಇನ್ನು ಸಭೆಯ ಬಳಿಕ ಆಯೋಗವು ಸಿಎಂಗೆ ವರದಿ ಸಲ್ಲಿಸಲಿದ್ದಾರೆ ಎಂದು ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ತಿಳಿಸಿದರು.
ಮೊದಲಿಗೆ ಏನಂದ್ರೆ ಎಷ್ಟು ಮೊದಲಿಗೆ ಎಷ್ಟರ ಮಟ್ಟಿಗೆ ಅವೇರ್ನೆಸ್ ಇದೆ ನಮ್ಮ ನಟಿಯರಿಗೆ, ಅಥವಾ ನಮ್ಮ ಇಡೀ ಸಿನಿಮಾ ತಂಡದಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಂದು ಮಹಿಳೆ ಹೆಣ್ಣು ಮಗಳಿಗೆ ಎಷ್ಟು ಮಟ್ಟಿಗೆ ಅವ್ರಿಗೂ ಸಹ ಕಾನೂನಿನ ಅರಿವಿದೆ ಅನ್ನೋದು ಸಹ ನಾವು ಆ ಸರ್ವೆನಲ್ಲಿ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಈಗಲೂ ಅಷ್ಟೇ, ಅವರು ಹೇಳೋ ಪ್ರಕಾರ ನಾವು ಎಲ್ಲ ತಗೊಂಡು ಎದುರುಗಡೆ ಯಾರೂ ಹೇಳಲ್ಲ, ನಿಂಗೂ ಗೊತ್ತು ನಂಗೂ ಗೊತ್ತು.
ಹೌದೌದು.
ನನ್ನ ಕೇಳಿದ್ರೆ ಹೇಳ್ತೀನ ನಾನು?
ಇಲ್ಲ ಮೇಡಮ್,
ಹೇಳೋದಿಲ್ಲ. ಪ್ರತಿಯೊಂದು ಹೆಣ್ಮಗಳೂ ಹಾಗೇನೆ, ಏನ್ ಬೇರೆ ಏನಾದ್ರು ಹೇಳಿದ್ರೆ ಅದಕ್ಕೆ ಸುಳ್ಳು, ಗೊತ್ತಾಯ್ತಾ?
ಪ್ರೂಫ್ ಕೇಳ್ತಾರಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅದೇ ಪ್ರೂಫ್ ಕೇಳಿ. ಸಿ, ಇದು ಒಂದು ಕಾನ್ಫಿಡೆನ್ಷಿಯಲ್ ಸರ್ವೆ ಸಹ ಮಾಡಬೇಕು ಅಂತ ನಾನು ಅನ್ಕೊಂಡಿರೋದು. ಪ್ರತಿಯೊಬ್ರು ಆ ಮತ್ ಸಿಂಗರ್ಸ್ ಇರ್ಬೋದು, ಡಬ ಡಬ್ಬಿಂಗ್ ಮಾಡೋರು ಇರ್ಬೋದು, ಪ್ಲೇಬ್ಯಾಕ್ ಅಂದ್ರೆ ಬ್ಯಾಕ್ ಸೈಡಲ್ಲಿ ಕೆಲಸ ಮಾಡೋರು ಇರ್ಬೋದು, ಲೈಟ್ ಲೈಟ್ ಅಂದ್ರೆ ಲೈಟ್ ಮ್ಯಾನ್ ಬದಲು ನೋ ಲೈಟ್ ವುಮೆನ್, ಯಾರ್ಯಾರು ಎಂಟೈರ್ ಟೆಕ್ನಿಕಲ್ಲಿ ಆ ಸಿನಿಮಾ ತಂಡಕ್ಕೆ ಯಾರು ಯಾರು ಇನ್ವಾಲ್ವ್ ಆಗಿರ್ತಾರೆ ಪ್ರತಿಯೊಬ್ಬರ ಮಹಿಳೆಯರ ಕುರಿತು ಮಾತಾಡಬೇಕು ಅಂತ ಹೇಳಿ ಇದು ಇವತ್ತು ಮೀಟಿಂಗು. ಆಮೇಲೆ ಎರಡನೇದು, ಇವ್ರು ಯಾವ್ಯಾವ ಥರ ಸವಲತ್ತುಗಳನ್ನ ಕೊಡ್ತಾರೆ, ಇವ್ರಿಗೆ ಇದೆಯಾ, ಯಾವ್ದಾದ್ರು ಹೆಣ್ಮಕ್ಳಿಗೆ ಏನಾದ್ರು ತೊಂದರೆ ಆದ್ರೆ ಯಾವ ಥರ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ. ಈಗ ಕೆಲವೊಂದು ಕಡೆ ನನ್ಗೆ ಗೊತ್ತಿರೋ ಹಾಗೆ ಈಗ ಕರ್ಕೊಂಡು ಹೋಗ್ತಾರೆ, ಏನಕ್ಕೆ ಶೂಟಿಂಗ್ ಶೂಟಿಂಗ್ ಕರ್ಕೊಂಡು ಹೋದಾಗ ಅಲ್ಲಿ ಹೆಣ್ಮಕ್ಳಿಗೆ ಟಾಯ್ಲೆಟ್ ಆದ್ರೆ ಹೆಂಗೆ, ಅಂದ್ರೆ ಅರ್ಜೆಂಟ್ ಆದ್ರೆ ಕೆಲವೊಂದ್ ಕಡೆ ನೀರೇ ಕುಡಿಬೇಡ ಅಂತಾರಂತೆ. ಅದಾದ್ಮೇಲೆ ಮುಖ್ಯಮಂತ್ರಿಗಳ ಜೊತೆ ಆ, ಕುತ್ಕೊಂಡು ಆ, ಇದನ್ನ ಒಂದು ಹೇಮಾ ವರದಿ ಯಾವ ತರ ಆಯ್ತು ಅದೇ ತರಾನೇ ಕರ್ನಾಟಕದಲ್ಲೂ ಒಂದು ಕಮಿಟಿ ಆಗ್ಬೇಕು ಅಂತ ನಾನು ಶಿಫಾರಸ್ನ ಆ ಸರ್ವೆಯ ಮುಖಾಂತರ ನಂತರ ದಿನಗಳಲ್ಲಿ ಮಾಡುವಂತ ಕೆಲಸ.